ಸಹಜ ಸ್ಥಿತಿಯತ್ತ ಮರಳ್ತಾ ಇದೆ ಕಡಲ ನಗರಿ ಮಂಗಳೂರು. ಮುಂಜಾಗ್ರತಾ ಕ್ರಮವಾಗಿ ಡಿಸೆಂಬರ್ 22ರವರೆಗೂ ಕೂಡ ಕರ್ಫ್ಯೂ ಅನ್ನ ಮುಂದುವರಿಸಲಾಗ್ತಾ ಇದೆ. ಡಿಸೆಂಬರ್ 22ರ ಮಧ್ಯರಾತ್ರಿ 12 ಗಂಟೆಯವರೆಗೂ ಕೂಡ ಕರ್ಫ್ಯೂ ಅನ್ನ ಮುಂದುವರಿಕೆ ಮಾಡಲಾಗ್ತಾ ಇರುವಂತದ್ದು ಮಂಗಳೂರಿನಲ್ಲಿ. ಈಗ ಆಲ್ರೆಡಿ ಮಂಗಳೂರಿನಲ್ಲಿ ಪೌರತ್ವ ವಿರೋಧವನ್ನ ಮಾಡಿ ಯಾವ ರೀತಿಯಾಗಿ ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿತ್ತು ಅಂತ ನಿಮಗೂ ಕೂಡ ಗೊತ್ತಿದೆ. ಇಬ್ಬರು ಬಲಿಯಾಗಿದ್ರು ಅಮಾಯಕರು. ಸೂಕ್ಷ್ಮ ಪ್ರದೇಶಗಳಲ್ಲಿ ಹಗಲು ರಾತ್ರಿ ಪೊಲೀಸರು ಕಣ್ಗಾವಲನ್ನ ಇಟ್ಟಿದ್ದಾರೆ. ಜಿಲ್ಲೆಯಲ್ಲಿ 3000 ಪೊಲೀಸರನ್ನ ನಿಯೋಜನೆ ಕೂಡ ಮಾಡಲಾಗಿದೆ. ಇಂದು ಕೂಡ ಮಂಗಳೂರಿನಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಮುಂದುವರಿಸಲಾಗಿದೆ.
ಕನೆಕ್ಟ್ ಮಾಡ್ಲಾ?
ನಿನ್ನೆ ಕೂಡ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿತ್ತು. ಇವತ್ತು ಕೂಡ ಆ ಒಂದು ರಜೆ ಮುಂದುವರೆದಿದೆ. ಡಿಸೆಂಬರ್ 22ರವರೆಗೂ ಕೂಡ ಅಲ್ಲಿ ನಿಷೇಧಾಜ್ಞೆ ಮುಂದುವರಿಯಲಿದೆ. ಡಿಸೆಂಬರ್ 22 ಮಧ್ಯರಾತ್ರಿ 12 ಗಂಟೆಯವರೆಗೂ ಕೂಡ ನಿಷೇಧವನ್ನ ಮುಂದುವರಿಸಲಾಗ್ತಾ ಇದೆ ಮಂಗಳೂರಿನಲ್ಲಿ. ಮಂಗಳೂರು ಈಗ ಸಹಜ ಸ್ಥಿತಿಯತ್ತ ಮರಳ್ತಾ ಇದೆ. 3000 ಪೊಲೀಸರನ್ನ ನಿಯೋಜನೆಯನ್ನ ಮಾಡಲಾಗಿರುವಂಥದ್ದು ಭದ್ರತೆಗೋಸ್ಕರ.
ಮೂಲ ಸ್ಟೇಟ್ ಬ್ಯಾಂಕ್ ಹಾಂ ಅಂದ ಇದು ಇತ್ತಲ್ಲ ಒಂದು ಹಾಂ ಅಂದ.
ಇನ್ನೊಂದ್ ಕಡೆ ಈ ಮಧ್ಯೆ ಇಂದು ಸಿಎಂ ಯಡಿಯೂರಪ್ಪನವರು ಹಾಗೆ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಹಾಗೂ ಮಾಜಿ ಸಿಎಂ ಸಿದ್ದರಾಮಯ್ಯ ಮಂಗಳೂರಿಗೆ ಭೇಟಿಯನ್ನ ನೀಡಲಿದ್ದಾರೆ. ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಜೊತೆ ಆಗಮಿಸಲಿರುವಂತಹ ಬಿಎಸ್ವೈ ವಸ್ತುಸ್ಥಿತಿಯನ್ನ ಅವಲೋಕಿಸಲಿದ್ದಾರೆ. ಅಲ್ಲದೆ ಮೊನ್ನೆ ನಡೆದಂತ ಗೋಲಿಬಾರ್ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ. ಇನ್ನೊಂದೆಡೆ ಸಿದ್ದರಾಮಯ್ಯ ಸಹ ಆಗಮಿಸಲಿದ್ದು ಕುತೂಹಲವನ್ನ ಮೂಡಿಸಿದೆ. ಸದ್ಯ ಕಡಲನಗರಿ ಮಂಗಳೂರು ಬೂದಿ ಮುಚ್ಚಿದ ಕೆಂಡದಂತಾಗಿದ್ದು ಯಾವ ಕ್ಷಣದಲ್ಲಿ ಮತ್ತೆ ಹೊತ್ತಿ ಉರಿಯುತ್ತೋ ಹೇಳೋಕೆ ಆಗೋದಿಲ್ಲ.
ನಾನು ಮತ್ತು ಗೃಹ ಸಚಿವರಾದಂಥ ಬಸವರಾಜ ಬೊಮ್ಮಾಯಿ ಅವರು ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಉನ್ನತ ಪೊಲೀಸ್ ಅಧಿಕಾರಿಗಳ ಜೊತೆ ಸುಮಾರು 2 ಗಂಟೆ ಕಾಲ ಸಮಾಲೋಚನೆಯನ್ನು ಮಾಡಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು, ಯಾವುದೇ ರೀತಿ ಅಹಿತಕರವಾದ ಘಟನೆಗಳು ನಡೆಯೋದಕ್ಕೆ ಅವಕಾಶವನ್ನು ಕೊಡಬಾರ್ದು ಅಂತೇಳಿ ಹೇಳಿದ್ದೇನೆ. ಸಾಕಷ್ಟು ವಿಷಯಗಳು ಚರ್ಚೆಗಳಾಗಿದೆ. ನಾನು ಮಂಗಳೂರಿಗೆ ಹೋಗ್ತೇನೆ. ಮಂಗಳೂರಲ್ಲಿ ಅಲ್ಲಿಯ ಕಾನೂನು ಸುವ್ಯವಸ್ಥೆಗಳನ್ನು ತಿಳ್ಕೊಂಡು ಅಲ್ಲಿ ಉನ್ನತ ಅಧಿಕಾರಿಗಳ ಜೊತೆ ಸಮಾಲೋಚನೆಯನ್ನು ಮಾಡಿ ನನ್ನ ಕರ್ತವ್ಯ ಹೋಗಿ ಅಲ್ಲೆಲ್ಲವನ್ನು ನೋಡುವಂಥದ್ದು, ಆ ಕೆಲಸವನ್ನು ನಾಳೆ ನಾನು ಮಾಡ್ತೇನೆ.
ಮಂಗಳೂರಿನಲ್ಲಿ ಯಾವ ರೀತಿಯಾಗಿದೆ ಸಿಚುಯೇಷನ್ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಅಶೋಕ್, ನಿಷೇಧಾಜ್ಞೆ ಮುಂದುವರೆದಿರುವಂತದ್ದು ಈಗ ಯಾವ ರೀತಿಯಾಗಿದೆ ಪರಿಸ್ಥಿತಿ? ಕಂಪ್ಲೀಟ್ ಆಗಿ ಕಂಟ್ರೋಲಿಗೆ ಬಂದಿದೆಯಾ? ಇನ್ನೊಂದ್ ಕಡೆ ಸಿಎಂ, ಮಾಜಿ ಸಿಎಂ ಎಲ್ಲ ಕೂಡ ಬರ್ತಿದ್ದಾರೆ. ಎಷ್ಟೊತ್ತಿಗೆ ಬರ್ತಾರೆ, ಯಾವಾಗ ಸಭೆ, ಯಾವ ರೀತಿಯಾದಂತಹ ಸಭೆ ನಡೆಯಲಿದೆ?
ಪೃಥ್ವಿರಾಜ್, ಏನಂದ್ರೆ ಇಡೀ ಮಂಗಳೂರು ನಗರದಾದ್ಯಂತ 5 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮೊನ್ನೆ ಕರ್ಫ್ಯೂ ಅನ್ನ ಜಾರಿ ಮಾಡಿದ್ರು. ಇಂದು ಕೂಡ ಕರ್ಫ್ಯೂ ಮತ್ತೆ ಮುಂದುವರೆದಿದೆ. ಜೊತೆಗೆ ನಾಳೆ ಒಂದು 22 ಡಿಸೆಂಬರ್ 22ರ ಮಧ್ಯರಾತ್ರಿ 12 ಗಂಟೆವರೆಗೂ ಕೂಡ ಕರ್ಫ್ಯೂ ಮತ್ತೆ ಮುಂದುವರೆದಿದೆ. ಒಟ್ಟಾರೆಯಾಗಿ ಏನು ಇಡೀ ಮಂಗಳೂರು ನಗರದಾದ್ಯಂತ ಸದ್ಯದ ಪರಿಸ್ಥಿತಿ ಹತೋಟಿಗೆ ಬಂದಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಈ ಘಟನೆಗೆ ಸಂಬಂಧ ಇಬ್ಬರು ಗೋಲಿಬಾರಾಗಿ ಮೊನ್ನೆ ಮೃತಪಟ್ಟ ಹಿನ್ನೆಲೆಯಲ್ಲಿ ಈ ಘಟನೆಗೆ ಸಂಬಂಧಪಟ್ಟಂತೆ 7 ಜನರ ವಿರುದ್ಧ ಕೇಸ್ ದಾಖಲಾಗಿದೆ. ಮಂಗಳೂರಿನ ಉತ್ತರ ಪೊಲೀಸ್ ಠಾಣೆಯಲ್ಲಿ 2 ಪ್ರಕರಣ ಮತ್ತು ದಕ್ಷಿಣ ಪೊಲೀಸ್ ಠಾಣೆಯಲ್ಲಿ 5 ಪ್ರಕರಣ, ಒಟ್ಟು 7 ಪ್ರಕರಣ ದಾಖಲಾಗಿದ್ದು 7 ಜನರನ್ನ ಬಂಧನವನ್ನ ಮಾಡಲಾಗಿದೆ. ಜೊತೆಗೆ ಕೆಲವರನ್ನ ವಶಕ್ಕೆ ಪಡೆದು ಕೂಡ ಪೊಲೀಸರು ವಿಚಾರಣೆಯನ್ನ ಮಾಡ್ತಿದ್ದಾರೆ. ಜೊತೆಗೆ ಇನ್ನು ಮಂಗಳೂರಿನ ಬಸ್ ವಿಮಾನ ನಿಲ್ದಾಣಕ್ಕೆ 11 ಗಂಟೆಗೆ ಸರಿಯಾಗಿ ಮುಖ್ಯಮಂತ್ರಿ BS ಯಡಿಯೂರಪ್ಪರವರು ಬರಲಿದ್ದಾರೆ. ಯಡಿಯೂರಪ್ಪ ಮತ್ತು ಜೊತೆಗೆ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಇಬ್ರು ಕೂಡ ಭೇಟಿಯನ್ನ ನೀಡಿ ಮಂಗಳೂರಿನ ಸರ್ಕ್ಯೂಟ್ ಹೌಸ್ ನಲ್ಲಿ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಆಯುಕ್ತರು ಮತ್ತು ಐಜಿಪಿ ಅವರ ಜೊತೆ ಮತ್ತೆ ಸಂಬಂಧಪಟ್ಟಂತಹ ಜಿಲ್ಲಾಡಳಿತದ ಅಧಿಕಾರಿಗಳೊಂದಿಗೆ ಏನು ಸಭೆಯನ್ನ ಮಾಡಿ ಘಟನೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ವರದಿಯನ್ನ ಪಡೆಯಲಿದ್ದಾರೆ. ಸಂಪೂರ್ಣವಾಗಿ ವರದಿ ಪಡೆದ ಬಳಿಕ ಮುಸ್ಲಿಂ ಮುಖಂಡರನ್ನು ಕೂಡ ಭೇಟಿಯಾಗುವಂತಹ ಸಾಧ್ಯತೆ ಕೂಡ ಇದೆ. ಶಾಂತಿ ಸಭೆಯ ಸಿಎಂ ರವರು ನಡೆಸುವಂತಹ ಸಾಧ್ಯತೆನೂ ಇರುವಂತದ್ದು. ಇದಾದ ಬಳಿಕ ಸಿಎಂ ರವರು ಏನು ವಿಮಾನ ನಿಲ್ದಾಣದ ಮೂಲಕ ಹೆಲಿಕಾಪ್ಟರ್ ನಲ್ಲಿ ಉಡುಪಿಗೆ ತೆರಳಿದ್ದಾರೆ. ಇದಲ್ಲದೆ ಇದಾದ ಬಳಿಕ ಮಧ್ಯಾಹ್ನ ಕೂಡ ಏನು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಕಾಂಗ್ರೆಸ್ನ ನಿಯೋಗ ಕೂಡ ಮಂಗಳೂರಿಗೆ ಆಗಮಿಸಿದೆ. ಏನೋ ಈ ಪ್ರಕರಣದಲ್ಲಿ ಏನು ಈ ಗಲಾಟೆ ಆಗಿದೆ, ಈ ಗಲಾಟೆ ಸಂಬಂಧಪಟ್ಟಂತೆ ಒಂದು ರಾಜಕೀಯ ತಿರುವು ಪಡ್ಕೊಂಡಿರುವಂತಹದ್ದು. ಒಂದ್ ಕಡೆ ಮುಖ್ಯಮಂತ್ರಿಗಳು ಬೆಳಗ್ಗೆ ಬಂದ್ರೆ ಮತ್ತೆ ವಿಪಕ್ಷದವರು ಕಾಂಗ್ರೆಸ್ ನಾಯಕರು ಮಧ್ಯಾಹ್ನ ಬರ್ತಿದ್ದಾರೆ. ಜೊತೆಗೆ ಇಲ್ಲಿ ಸದ್ಯದ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಸಂಪೂರ್ಣವಾಗಿ ನಗರದ ಆಯಕಟ್ಟಿನ ಪ್ರದೇಶದಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತನ್ನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜೊತೆಗೆ ಮಂಗಳೂರು ನಗರದ ಹೊರಭಾಗದಿಂದ ಬರುವಂತ ಎಲ್ಲಾ ವಾಹನಗಳನ್ನು ಕೂಡ ತಪಾಸಣೆ ಮಾಡಿ ಎಲ್ಲಾ ವಾಹನಗಳನ್ನು ಕೂಡ ಹೊರಭಾಗಕ್ಕೆ ಕಳಿಸ್ತಿದ್ದಾರೆ. ಮಂಗಳೂರು ನಗರದ ಒಳಭಾಗದಲ್ಲಿ ಇರುವಂತಹ ಏನೋ ತುರ್ತು ಕೆಲಸ ಕಾರ್ಯಗಳೇನಾದ್ರು ಇದ್ರೆ ಅಂತ ವಾಹನಗಳನ್ನ ಮಂಗಳೂರು ನಗರದಿಂದ ಹೊರಭಾಗಕ್ಕೆ ಕಳಿಸಿದ್ದಾರೆ. ಒಟ್ಟಾರೆಯಾಗಿ ಇಡೀ ಮಂಗಳೂರು ನಗರದಾದ್ಯಂತ ನಾಕಾಬಂದಿ ಹಾಕಿ ಪೊಲೀಸರು ಸರ್ಪಗಾವಲನ್ನ ಹಾಕಿ ಸಂಪೂರ್ಣವಾಗಿ ಬಿಗಿ ಬಂದೋಬಸ್ತನ್ನ ಏನು ಮಾಡಲಾಗಿದ್ದಾರೆ. ಜೊತೆಗೆ ಐಜಿಪಿ ಮತ್ತು ಕಮಿಷನರ್ ಅವರ ನೇತೃತ್ವದಲ್ಲೂ ಕೂಡ ಅವರು ಪೊಲೀಸರು ಇಡೀ ನಗರದಾದ್ಯಂತ ಗಸ್ತನ್ನ ತಿರುತ್ತಿದ್ದಾರೆ. Prithviraj.
Okay, thank you Ashok ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಪೌರತ್ವ ನೋಂದಣಿ ಕಾಯ್ದೆ ವಿರೋಧಿಸಿ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಮುಸ್ಲಿಮರಿಗೆ ಈ ಬಗ್ಗೆ ಮನವರಿಕೆ ಮಾಡಿಕೊಡಲಾಯಿತು. ಬೆಂಗಳೂರಿನ ಮಡಿವಾಳ ಹಾಗೂ ಚನ್ನಯ್ಯನ ಪಾಳ್ಯದ ಮುಸ್ಲಿಂ ಧಾರ್ಮಿಕ ಮುಖಂಡರೊಂದಿಗೆ ಪೊಲೀಸರು ಸಮಾಲೋಚನೆಯನ್ನ ನಡೆಸಿದ್ರು. ಎನ್ಆರ್ಸಿ ಹಾಗೂ ಪೌರತ್ವ ಕಾಯ್ದೆ ಬಗ್ಗೆ ಮಡಿವಾಳ ಎಸಿಪಿ ಕರಿಬಸವನಗೌಡ ಅವರು ಸಮಗ್ರ ಮಾಹಿತಿಯನ್ನು ನೀಡಿದರು. ಮುಸ್ಲಿಮರಿಗಿದ್ದಂಥ ಗೊಂದಲಗಳಿಗೆ ಸ್ಪಷ್ಟನೆಯನ್ನು ನೀಡಿದಂಥ ಎಸಿಪಿ ಕರಿಬಸವನಗೌಡ ಯಾವುದೇ ಗಲಭೆ ಪ್ರತಿಭಟನೆ ಮಾಡದಂತೆಯೂ ಕೂಡ ಮನವಿಯನ್ನು ಮಾಡಿಕೊಂಡ್ರು. ಎಸಿಪಿ ಮಾತಿಗೆ ಮುಸ್ಲಿಂ ಧಾರ್ಮಿಕ ಮುಖಂಡರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು.
ಕೇಳಿದ್ದಾರೆ, ಎ ದಾಖಲಾತಿ ಬಿ ದಾಖಲಾತಿ ಅಂತ ಮಾಡಿದ್ದಾರೆ. A record, B record, दो रिकॉर्ड्स है. ए रिकॉर्ड में क्या है? 1971 का electoral roll, land tenancy record, citizenship certificate, permanent residential certificate, refugee registration certificate, any government issued licence, even driving licence certificate, any service or employment certificate.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಮಂಜು, ಇವತ್ತು ಕೂಡ ಬೆಂಗಳೂರಿನಲ್ಲಿ ನಿಷೇಧಾಜ್ಞೆ ಮುಂದುವರೆದಿರುವಂತದ್ದು, ಇವತ್ತು ಯಾವ ರೀತಿಯಾದಂತಹ ಭದ್ರತೆಯನ್ನ ಕೈಗೊಂಡಿದ್ದಾರೆ ಪೊಲೀಸರು?
ಎಸ್ ಪೃಥ್ವಿ, ಪೌರತ್ವ ಕಾಯ್ದೆಯನ್ನ ವಿರೋಧಿಸಿ ಭಾರತದಾದ್ಯಂತಲೂ ಕೂಡ ಕಳೆದ ಒಂದು ವಾರದಿಂದ ಪ್ರತಿಭಟನೆಯನ್ನ ಮಾಡ್ತಿದ್ರು. ಈ ನಿಟ್ಟಿನಲ್ಲಿ ಬೆಂಗಳೂರು ನಗರದಲ್ಲಿ ಕೂಡ ಅಷ್ಟೇ ಕಳೆದ 3 ದಿನಗಳಿಂದ 144 ಸೆಕ್ಷನ್ ಕೂಡ ಅಷ್ಟೇ ಜಾರಿ ಮಾಡಿದ್ರು. 144 ಸೆಕ್ಷನ್ ಇದ್ರೂ ಕೂಡ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಜೊತೆಗೆ ಅಂತಹವರ 244 ಜನರನ್ನು ಕೂಡ ಅಷ್ಟೇ ಪೊಲೀಸರು ವಶಕ್ಕೆ ಪಡೆದು 8 FIR ಗಳನ್ನು ಕೂಡ ದಾಖಲು ಮಾಡಿದ್ರು. ಇವತ್ತು 144 ಸೆಕ್ಷನ್ ಕೂಡ ಅಷ್ಟೇ ಮಧ್ಯರಾತ್ರಿ 12 ಗಂಟೆಗೆ ಮುಕ್ತಾಯ ಆಗುತ್ತೆ. ಕಳೆದ ನಿನ್ನೆಯಿಂದಲೂ ಕೂಡ ಅಂದ್ರೆ ಬೆಂಗಳೂರು ನಗರದಲ್ಲಿ ಪ್ರತಿಭಟನೆ ಕಾವು ಕೂಡ ಇರಲಿಲ್ಲ. ಯಾಕಂದ್ರೆ ಮಂಗಳೂರಿನಲ್ಲಾದಂತಹ ಪ್ರತಿಭಟನೆ ಹೋಲಿಕೆ ಮಾಡ್ಕೊಂಡ್ರೆ ಬೆಂಗಳೂರಿನಲ್ಲಿ ಎಲ್ಲೊಂದು ರೀತಿ ತೀರಾ ಅಷ್ಟೊಂದು ಪ್ರತಿಭಟನೆ ಕೂಡ ಇರಲಿಲ್ಲ. ಇವತ್ತು ಕೂಡ ಬೆಂಗಳೂರು ನಗರದಲ್ಲಿ ಯಾವುದೇ ರೀತಿಯಂತಹ ಪ್ರತಿಭಟನೆ ಇರೋಲ್ಲ ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರು ಹೇಳ್ತಿದ್ದಾರೆ. ಒಂದು ವೇಳೆ ಏನಾದ್ರೂ ಇವತ್ತು ಕೂಡ ಪ್ರತಿಭಟನೆ ಏನಾದ್ರೂ ಜಾಸ್ತಿ ಆದಂತಹ ವೇಳೆಯಲ್ಲಿ 144 ಸೆಕ್ಷನ್ ಅನ್ನು ಕೂಡ ಅಷ್ಟೇ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ವಿಸ್ತಾರ ಮಾಡುವಂತ ಸಾಧ್ಯತೆಗಳು ಇದೆ. ಯಾಕಂದ್ರೆ ಕೇವಲ 3 ದಿನಗಳ ಮಟ್ಟಿಗೆ ಮಾತ್ರ ಬೆಂಗಳೂರು ನಗರದಲ್ಲಿ 144 ಸೆಕ್ಷನ್ ಏರಿದ್ರು. ಆದ್ರೆ ಇವತ್ತು 144 ಸೆಕ್ಷನ್ ಕೂಡ ಅಷ್ಟೇ ಮುಕ್ತಾಯ ಆಗಲಿದೆ. ಇವತ್ತಿನ ಬೆಳವಣಿಗೆಗಳು ನೋಡಿಕೊಂಡು ನಗರ ಪೊಲೀಸ್ ಆಯುಕ್ತರು 144 ಸೆಕ್ಷನ್ ಅನ್ನ ಅಂತ್ಯ ಮಾಡೋದು ಅಥವಾ ಅದನ್ನ ವಿಸ್ತಾರ ಮಾಡೋದರ ಬಗ್ಗೆ ಕೂಡ ಅಷ್ಟೇ ಅವರು ಮುಂದಿನ ನಿರ್ಧಾರನ ಕೈಗೊಳ್ತಾರೆ. ಯಾಕಂದ್ರೆ ಬೆಂಗಳೂರು ನಗರದಲ್ಲಿ ಕೂಡ ಪೊಲೀಸರು ಆಯಾ ವಿಭಾಗದಲ್ಲಿರುವಂತಹ ಮುಸ್ಲಿಂ ಮುಖಂಡರೊಂದಿಗೆ ಒಂದು ಚರ್ಚೆಯನ್ನು ಕೂಡ ಮಾಡಿದ್ರು, ಒಂದು ಸಭೆಗಳನ್ನು ಕೂಡ ನಡೆಸಿದ್ರು. ಅದೇ ರೀತಿ ನಿನ್ನೆ ಕೂಡ ಅಷ್ಟೇ ಮಡಿವಾಳ DCP ಆಗಿರುವಂತಹ ಕರಿಬಸವನಗೌಡರು ಕೂಡ ಅಂತೆ ಧಾರ್ಮಿಕ ಮುಸ್ಲಿಂ ಸಂಘಟನೆಯೊಂದಿಗೆ ಅವರು ಕೂಡ ಅಷ್ಟೇ ಒಂದು ಸಭೆಯನ್ನ ಮಾಡ್ತಾರೆ. ಸಭೆಯಲ್ಲಿ ಕೂಡ ಅಷ್ಟೇ ಈ ಒಂದು ಕಾಯ್ದೆಯ ಬಗ್ಗೆ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನು ಕೂಡ ಒಂದು ಮುಸ್ಲಿಂ ಬಾಂಧವರಿಗೆ ಕೊಡ್ತಾರೆ. ಯಾಕಂದ್ರೆ ಇದರಿಂದ ದೇಶದಲ್ಲಿರುವಂತಹ ಮುಸ್ಲಿಮರಿಗೆ ಯಾವುದೇ ರೀತಿಯಂತ ತೊಂದರೆ ಇಲ್ಲ, ನೀವು ಇದರ ಬಗ್ಗೆ ಯಾವುದೇ ರೀತಿಯಂತ ಒಂದು ಭಯ ಪಡುವಂತ ಅಗತ್ಯತೆ ಕೂಡ ಇಲ್ಲ ಅನ್ನುವಂತ ಒಂದು ಮರವಣಿಕೆಯನ್ನು ಕೂಡ ಅಷ್ಟೇ ACP ಅವರು ಕೊಟ್ಟಿದ್ರು. ಎಲ್ಲೋ ಒಂದ್ ರೀತಿ ಬೆಂಗಳೂರು ನಗರ ಪೊಲೀಸರು ಈ ರೀತಿಯಂತ ಒಂದು ಧಾರ್ಮಿಕ ಮುಖಂಡರೊಂದಿಗೆ ಒಂದು ಸಭೆಗಳನ್ನ ಮಾಡುವಂತಹ ಮುಖಾಂತರವಾಗಿ ಮತ್ತು ಅವರಿಗೆ ಮನವರಿಕೆ ಮಾಡುವಂತಹ ಮುಖಾಂತರವಾಗಿ ಎಲ್ಲೋ ಒಂದ್ ರೀತಿ ಬೆಂಗಳೂರು ನಗರದಲ್ಲಿ ಪ್ರತಿಭಟನೆ ಕಾವು ಇಲ್ಲ ಅಂತ ಹೇಳ್ಬೋದು. ಜೊತೆಗೆ ಇವತ್ತಿನ ಒಂದು ಬೆಳವಣಿಗೆಗಳನ್ನ ನೋಡಿಕೊಂಡು ಬೆಂಗಳೂರು ನಗರದಲ್ಲಿ 144 ಸೆಕ್ಷನ್ ಇರೋದ ಏನನ್ನೋದ್ರ ಬಗ್ಗೆ ಕೂಡ ಅಷ್ಟೇ ಬೆಂಗಳೂರು ಪೊಲೀಸರು ತೀರ್ಮಾನವನ್ನ ಮಾಡ್ತಾರೆ. ಜೊತೆಗೆ ಇವತ್ತು ಮುಂಜಾನೆ ಸುಮಾರು 8:30 ವೇಳೆಗೆ ಮುಖ್ಯಮಂತ್ರಿ ಆದಂತಹ ಯಡಿಯೂರಪ್ಪನವರು ಕೂಡ ಅಂದ್ರೆ ಮಂಗಳೂರಿಗೆ ಭೇಟಿ ನೀಡ್ತಿದ್ದಾರೆ. ಮಂಗಳೂರು ಹೋಗಿ ಅಲ್ಲಿನ ಒಂದು ಚಿತ್ರಣವನ್ನು ಕೂಡ ಅಷ್ಟೇ ಅವರು ಕೂಡ ವೀಕ್ಷಣೆ ಮಾಡಲಿದ್ದಾರೆ. ಎಲ್ಲೋ ಒಂದ್ ರೀತಿ ಬೆಂಗಳೂರು ನಗರದಲ್ಲಿ ಮೊನ್ನೆ ಇದ್ದಂತಹ ಒಂದು ಪ್ರತಿಭಟನೆ ಕಾವಿಗೆ ಹೋಲಿಕೆ ಮಾಡ್ಕೊಂಡ್ರೆ ನಿನ್ನೆ ಮತ್ತು ಇವತ್ತು ತೀರಾ ಕಡಿಮೆ ಇರುತ್ತೆ ಮತ್ತು ಇವತ್ತು ಅಂತೂ ಯಾವುದೇ ರೀತಿಯಂತಹ ಪ್ರತಿಭಟನೆ ಇಲ್ಲ ಅನ್ನುವಂತಹ ಮಾತನ್ನು ಕೂಡ ಅಷ್ಟೇ ಬೆಂಗಳೂರು ಪೊಲೀಸರು ಹೇಳ್ತಿದ್ದಾರೆ. Prithvi.
Okay, thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇನ್ನು ಉತ್ತರ ಭಾರತದಲ್ಲಿ ಪೌರತ್ವ ಕಿಚ್ಚು ಕಡಿಮೆ ಆಗಿಲ್ಲ. ದೆಹಲಿ, ಉತ್ತರ ಪ್ರದೇಶ, ಗುಜರಾತ್ ಸೇರಿದಂತೆ ಹಲವು ಕಡೆ ಭಾರಿ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಲಕ್ನೋನಲ್ಲಿ ಪ್ರತಿಭಟನಾಕಾರರು ವಾಹನಗಳಿಗೆ ಬೆಂಕಿ ಹಚ್ಚಿ ಪೊಲೀಸರ ಮೇಲೂ ಕೂಡ ಕಲ್ಲು ತೂರಾಟವನ್ನು ನಡೆಸಿದ್ದಾರೆ. ಹಿಂಸಾಚಾರದಲ್ಲಿ 7 ಮಂದಿ ಬಲಿಯಾಗಿದ್ದಾರೆ. ಮುಜಾಫರ್ ನಗರ, ಫಿರೋಜಾಬಾದ್, ಬುಲಂದ ಶೆಹರ್ನಲ್ಲಿ ಪೊಲೀಸರನ್ನೇ ಅಟ್ಟಾಡಿಸ್ಕೊಂಡು ಹೊಡೆದಿದ್ದಾರೆ. ಕಾನ್ಪುರದಲ್ಲೂ ಕೂಡ ಪೌರತ್ವ ವಿರೋಧಿ ಕಿಚ್ಚು ಜೋರಾಗಿದ್ದು ದ್ವಿಚಕ್ರ ವಾಹನಗಳನ್ನ ಸುಟ್ಟು ಹಾಕಿ ಪೊಲೀಸರಿಗೆ ಕಲ್ಲೆಸೆದಿದ್ದಾರೆ. ಪ್ರತಿಭಟನಾಕಾರರನ್ನ ಹತ್ತಿಕ್ಲಿಕ್ಕೆ ಪೊಲೀಸರು ಹರಸಾಹಸ ಪಡ್ತಿದ್ದಾರೆ.
कुछ नहीं है, दंगे वाला कोई कुछ नहीं, मतलब शांत है मामला। छोटे भाई।
ಪೌರತ್ವ ಕಾಯ್ದೆಯ ವಿರುದ್ಧ ಪ್ರಿಯಾಂಕಾ ವಾದ್ರಾ ಬೀದಿಗಿಳಿದಿದ್ದಾರೆ. ದೆಹಲಿಯ ಇಂಡಿಯಾ ಗೇಟ್ ಬಳಿ ಧರಣಿಯನ್ನು ನಡೆಸಿದ್ದು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೂರಾರು ವಿದ್ಯಾರ್ಥಿಗಳ ಜೊತೆ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತಹ ಪ್ರಿಯಾಂಕಾ NRC ವಿರುದ್ಧ ಸಮರವನ್ನ ಸಾರಿದ್ದಾರೆ. ನೋಟ್ ಬ್ಯಾನ್ ಬಳಿಕ ಮತ್ತೊಮ್ಮೆ ದೇಶದ ಜನತೆಯನ್ನ ಬೀದಿಗೆ ತಂದು ನಿಲ್ಲಿಸುವಂತೆ ಕೇಂದ್ರ ಸರ್ಕಾರ ಮಾಡಿದೆ. ಶ್ರೀಮಂತರೇನೋ ಪಾಸ್ಪೋರ್ಟ್ ತೋರಿಸ್ತಾರೆ, ಬಡವರು ಏನನ್ನು ತೋರಿಸ್ಬೇಕು? ಜನರು ಎಷ್ಟೇ ಮನವಿ ಮಾಡಿದ್ರು ಕೂಡ ಬಿಜೆಪಿ ನಾಯಕರು ಕೇಳೋ ಸ್ಥಿತಿಯಲ್ಲಿಲ್ಲ. ಜನರು ಪ್ರತಿಭಟಿಸುವಂತ ಹಕ್ಕನ್ನೇ ಕಸಿದುಕೊಳ್ಳಲಾಗ್ತಾ ಇದ್ದು ವಿದ್ಯಾರ್ಥಿಗಳ ಮೇಲೇನೆ ಹಲ್ಲೆ ನಡೆಸಲಾಗ್ತಾ ಇದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಜನರಿಗೆ ನಾನಾ ರೀತಿಯಾದಂತಹ ಒಂದು ತಪ್ಪು ಗ್ರಹಿಕೆ ಇರುವಂತದ್ದು. ಏನು ಇದು ಆಕ್ಚುಲಿ ಪೌರತ್ವ ಕಾಯ್ದೆ ಅಂದ್ರೆ, NRC ಅಂದ್ರೆ ಏನು, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಅದಕ್ಕೆ ಉತ್ತರವನ್ನ ಕೊಡುವಂತ ಯತ್ನವನ್ನ ಮಾಡ್ತಾ ಇದೀವಿ. CAA ಮತ್ತು NRC ಇಂದ ಭಾರತೀಯ ಮುಸ್ಲಿಮರಿಗೆ ತೊಂದರೆ ಆಗುತ್ತಾ ಅನ್ನುವ ಪ್ರಶ್ನೆ ಪದೇ ಪದೇ ಕಾಡ್ತಾ ಇದೆ. ಇದಕ್ಕೆ ಉತ್ತರ, ಭಾರತದ ಯಾವುದೇ ಧರ್ಮದ ವ್ಯಕ್ತಿಗಳು CAA ಮತ್ತು NRC ಬಗ್ಗೆ ಆತಂಕವನ್ನ ಪಡಬೇಕಾಗಿಲ್ಲ. ಪ್ರಶ್ನೆ ನಂಬರ್ 2 ತೋರಿಸ್ತಾ ಇದೀವಿ. ಧರ್ಮದ ಆಧಾರದ ಮೇಲೆ ಜನರನ್ನ ದೇಶದಿಂದ ಹೊರಹಾಕಲಾಗ್ತಾ ಇದೆಯಾ? ಪೌರತ್ವ ಕಾಯ್ದೆ ಧರ್ಮಕ್ಕೆ ಸಂಬಂಧಿಸಿದ್ದಲ್ಲ. ಜಾತಿ ಧರ್ಮದ ಆಧಾರದಲ್ಲಿ NRC ಜಾರಿ ಇಲ್ಲ.
ಒಂದು ನಿರ್ದಿಷ್ಟ ಧರ್ಮಕ್ಕೆ ಸೇರಿದಂತ ಮಾತ್ರಕ್ಕೆ ದೇಶದಿಂದ ಹೊರಗಿಡಲಾಗುವುದಿಲ್ಲ. ಇನ್ನ ಪ್ರಶ್ನೆ ನಂಬರ್ 3, ಪೌರತ್ವ ನಿರ್ಧರಿಸೋದು ಹೇಗೆ? ಸರ್ಕಾರದ ಕೈಯಲ್ಲಿ ಪೌರತ್ವದ ಹಕ್ಕಿದೆಯೇ ಅನ್ನುವ ಪ್ರಶ್ನೆ ಕೂಡ ಇದೆ. 2009ರಲ್ಲಿ ಜಾರಿಯಾದಂತ ಪೌರತ್ವ ಕಾಯ್ದೆ 1955 ರ ನಿಯಮಾನುಸಾರವೇ ಪೌರತ್ವ ನಿರ್ಧಾರ. ಇಲ್ಲಿ ಒಟ್ಟು 5 ಅಂಶಗಳ ಆಧಾರದಲ್ಲಿ ನಿರ್ಧಾರವನ್ನು ಮಾಡಲಾಗುತ್ತೆ. ಒಂದು, ಜನ್ಮಸ್ಥಳ ದಾಖಲೆ, ಕುಟುಂಬದ ಮೂಲ, ನೋಂದಣಿ ದಾಖಲೆ, ಹಾಗೆ ಸಹಜ ಕಾಲಾವಧಿ ವಾಸ, ಗಡಿಗಳ ಸಂಯೋಜನೆ ಆಧಾರದಲ್ಲಿ ನಿರ್ಧಾರವನ್ನ ಮಾಡಲಾಗುತ್ತೆ ಪೌರತ್ವವನ್ನ. ಪ್ರಶ್ನೆ ನಂಬರ್ 4, NRC ಜಾರಿಯಾದಾಗ ಪೌರತ್ವ ಸಾಬೀತಿಗೆ ಪೋಷಕರ ಜನ್ಮ ದಾಖಲೆ ನೀಡಬೇಕೆ? ಪೌರತ್ವ ದೃಢೀಕರಿಸೋದಕ್ಕೆ ಜನನ ಪ್ರಮಾಣ ಪತ್ರ ಸಾಕು. ದಾಖಲೆ ಇಲ್ದಿದ್ರೆ ಪೋಷಕರ ಜನ್ಮ ದಿನಾಂಕ, ಸ್ಥಳದ ವಿವರ ಬೇಕು. ತಂದೆ ತಾಯಿಯ ಜನ್ಮ ದಾಖಲೆ ಬೇಕೇ ಬೇಕು ಅಂತೇನಿಲ್ಲ. ಜನನಕ್ಕೆ ಸಂಬಂಧಿಸಿದಂತ ಯಾವುದೇ ದಾಖಲೆ ಸಾಕು. ವೋಟರ್ ID ಆಗಿರ್ಬೋದು, ಪಾಸ್ಪೋರ್ಟು, ಆಧಾರ್ ಕಾರ್ಡು, DL, ಹಾಗೆ ಶಾಲಾ ದಾಖಲೆ, ಮನೆ ಜಮೀನಿನ ದಾಖಲೆಯನ್ನ ಕೊಡಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ದಾಖಲೆಯನ್ನ ಕೊಡ್ಬೇಕಷ್ಟೆ. NRC ಜಾರಿಯಾದ ಮೇಲೆ ಪೌರತ್ವ ಸಾಬೀತಿಗೆ ಪೂರ್ವಜರ 1971ರ ಹಿಂದಿನ ದಾಖಲೆ ಒದಗಿಸಬೇಕೆ? ಈ ಒಂದು ಪ್ರಶ್ನೆ ಪ್ರಮುಖವಾಗಿ ಕಾಡ್ತಾ ಇರುವಂತದ್ದು ಮುಸ್ಲಿಮರಲ್ಲಿ. 1971ಕ್ಕಿಂತ ಹಿಂದಿನ ಪೂರ್ವಜರ ಬಗ್ಗೆ ದಾಖಲೆ ಬೇಕಿಲ್ಲ. ಈ ದಾಖಲೆ ಕೇವಲ ಅಸ್ಸಾಂ ರಾಜ್ಯಕ್ಕೆ ಮಾತ್ರ ಅನ್ವಯಿಸ್ತದೆ. ಇಲ್ಲಿ ಕೆಲವೊಂದು ನಾಯಕರಿಗೆ ಇದ್ರ ಬಗ್ಗೆ ಅರಿವೇ ಇಲ್ಲ, ಸ್ವಲ್ಪನೂ ಜ್ಞಾನ ಇಲ್ದಲೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇತರೆ ರಾಜ್ಯಗಳಲ್ಲಿ 2003ರ ಪೌರತ್ವ ಕಾನೂನಿನಡಿ ಚೀಟಿ, ರಾಷ್ಟ್ರೀಯ ಪೌರತ್ವ ಗುರುತಿನ ಚೀಟಿಯನ್ನ ನೀಡಲಾಗ್ತದೆ. ಕೆಲವೊಂದು ದಾಖಲೆಯನ್ನ ತೋರಿಸಿದ್ರೆ ಸಾಕು, ಅವರಿಗೆ 1971ರ ಹಿಂದೆನೆ ಕೊಡಬೇಕು ಅಂತೇನಿಲ್ಲ. ಇನ್ನ ಪ್ರಶ್ನೆ ನಂಬರ್ 7 ಅನ್ನ ನಿಮ್ಗೆ ತೋರಿಸ್ತಾ ಇದೀವಿ. ತೃತೀಯ ಲಿಂಗಿಗಳು, ನಾಸ್ತಿಕರು, ಆದಿವಾಸಿಗಳು, SC ST, ಮಹಿಳೆಯರು, ಭೂಹೀನರು, ಜಮೀನು ದಾಖಲೆ ಇಲ್ಲದವರನ್ನ NRC ಅನ್ವಯ ದೇಶದಿಂದ ಹೊರಲಾಗುತ್ತಾ ಅನ್ನುವ ಪ್ರಶ್ನೆ ಕೂಡ ಇದೆ. ಈ ವರ್ಗದ ಯಾರಿಗೂ ಕೂಡ NRC ಅಡಿ ತೊಂದರೆನೆ ಆಗೋದಿಲ್ಲ. ಇಷ್ಟೆಲ್ಲ ಆದ್ಮೇಲೂ ಇಷ್ಟೆಲ್ಲ ಕ್ಲಾರಿಫಿಕೇಶನ್ ಅನ್ನ ಕೊಡ್ತಾ ಇದೀವಿ. ಕೆಲವೊಬ್ರು ಸರಿಯಾಗಿ ಇದರ ಬಗ್ಗೆ ಜ್ಞಾನ ಇಲ್ದಲೆ ರಾಜಕಾರಣ ಬೆರತಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಇಷ್ಟೊಂದು ದೊಡ್ಡ ಪ್ರತಿಭಟನೆಗೆ ಕಾರಣ ಆಗ್ತಾ ಇದೆ.
News 18 ಕಳಕಳಿ. CAA NRC ವಿರೋಧಿಸಿ ಪ್ರತಿಭಟನೆ, ಹಿಂಸಾಚಾರ ನಡೆಯುತ್ತಿದೆ. ಸಮಾಜದಲ್ಲಿ ಶಾಂತಿ ಕಾಪಾಡುವುದು ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಸರ್ಕಾರದ ನಿರ್ಧಾರ, ಕಾಯ್ದೆಗಳ ಬಗ್ಗೆ ಯಾವುದೇ ಅನುಮಾನಗಳಿದ್ದರೆ ಸರ್ಕಾರದೊಂದಿಗೆ ಚರ್ಚಿಸಿ ಪರಿಹರಿಸಿಕೊಳ್ಳಬಹುದು. ಯಾರೂ ಕೂಡ ಯಾವುದೇ ಗಾಳಿ ಸುದ್ದಿಗೆ ಕಿವಿಗೊಡಬಾರದು. ಆಕ್ರೋಶದಲ್ಲಿ ಭಾವುಕರಾಗಿ ಸ್ಪಷ್ಟ ಅರಿವು ಇಲ್ಲದೆ ಕಾನೂನು ಕೈಗೆತ್ತಿಕೊಳ್ಳುವ ಕೆಲಸಕ್ಕೆ ಕೈ ಹಾಕಬಾರದು. ಹಿಂಸಾಚಾರ, ಕಾನೂನು ಬಾಹಿರ ಪ್ರತಿಭಟನೆಗಳಿಗೆ ಮುಂದಾಗಬಾರದು. ಪ್ರತಿಭಟನೆಯ ನೆಪದಲ್ಲಿ ಸಾರ್ವಜನಿಕ ಆಸ್ತಿ ನಷ್ಟ ಮಾಡಬೇಡಿ. ಬಸ್ಗಳಿಗೆ ಬೆಂಕಿ ಹಚ್ಚಬೇಡಿ. ಸಾಮಾಜಿಕ ಜಾಲತಾಣಗಳಲ್ಲಿ ಯಾವುದೇ ಧರ್ಮ, ವ್ಯಕ್ತಿ ವಿರುದ್ಧವಾಗಲಿ ಪರವಾಗಲಿ ವಿವಾದಾತ್ಮಕ, ಉದ್ವೇಗಕಾರಿ ಹೇಳಿಕೆ, ಪೋಸ್ಟ್ಗಳನ್ನು ಹಾಕಬಾರದು, ಫಾರ್ವರ್ಡ್ ಮಾಡಬಾರದು ಎಂದು ಪ್ರತಿಯೊಬ್ಬ ನಾಗರಿಕನಲ್ಲಿ News18 Kannada ಕಳಕಳಿಯಿಂದ ಮನವಿ ಮಾಡುತ್ತದೆ.
ಬ್ರೇಕ್ಫಾಸ್ಟ್ ನ್ಯೂಸ್ ಮುಂದುವರಿಯುತ್ತೆ, ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ. ಪೇಜಾವರ ಮಠದ ವಿಶ್ವೇಶ ತೀರ್ಥ ಶ್ರೀಗಳು ಮಣಿಪಾಲದ ಕೆಎಂಸಿ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಕರೆ ಮಾಡಿ ಶ್ರೀಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಇನ್ನು ಶ್ರೀಗಳು ಶೀಘ್ರ ಗುಣಮುಖರಾಗಲಿ ಅಂತ ದೇವೇಗೌಡರು ಟ್ವೀಟ್ ಮಾಡಿದ್ದಾರೆ. ಸಾಕಷ್ಟು ಗಣ್ಯರು ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಇನ್ನು ಶ್ರೀಗಳ ಚೇತರಿಕೆ ಹಲವೆಡೆ ವಿಶೇಷ ಪೂಜೆ ಪ್ರಾರ್ಥನೆ ಕೂಡ ನಡೀತಾ ಇದೆ. ಇಂದು ಆಸ್ಪತ್ರೆಗೆ ಸಿಎಂ ಬಿಎಸ್ವೈ ಕೂಡ ಭೇಟಿಯನ್ನ ನೀಡಲಿದ್ದಾರೆ. ಮಂತ್ರಾಲಯದ ಶ್ರೀಗಳು ಕೂಡ ಪೇಜಾವರ ಶ್ರೀಗಳು ಶೀಘ್ರ ಚೇತರಿಕೆ ಆಗಲಿ ಅಂತ ಹಾರೈಸಿದ್ದಾರೆ.
ಪೇಜಾವರದ ಮಠದ ಹಿರಿಯ ಶ್ರೀಪಾದರ ಅನಾರೋಗ್ಯದ ಬಗ್ಗೆ ನಮಗೆ ಮಾಹಿತಿಗಳು ತಿಳಿದು ಬಂತು. ತಕ್ಷಣ ನಾವು ತಿರುಮಲ ದೇವಸ್ಥಾನದಲ್ಲಿ ಶ್ರೀನಿವಾಸನ ಪಾದಪದ್ಮಗಳಲ್ಲಿ ಪೇಜಾವರ ಸ್ವಾಮಿಗಳವರ ಆರೋಗ್ಯದ ಬಗ್ಗೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿ ಸುಮಾರು 20 ನಿಮಿಷಕ್ಕೂ ಹೆಚ್ಚು ಕಾಲ ಶ್ರೀನಿವಾಸನ ಸನ್ನಿಧಾನದಲ್ಲಿದ್ದುಕೊಂಡು ನಾವು ಪ್ರಾರ್ಥನೆಯನ್ನು ಮಾಡಿದೆವು.
ದೇಶದಲ್ಲಿ ದಿಶಾ, ಉನ್ನಾವೋ ಕೇಸ್ನಂತಹ ಕೃತ್ಯಗಳು ಜನರನ್ನ ಬೆಚ್ಚಿ ಬೀಳಿಸಿದೆ. ಇದರ ಬೆನ್ನಲ್ಲೇ ರಾಜ್ಯ ರಾಜಧಾನಿಯಲ್ಲಿ ಮಹಿಳಾ ಕಂಡಕ್ಟರ್ ಮೇಲೆ ಆಸಿಡ್ ದಾಳಿ ನಡೆದಿದೆ. ಈ ಕೃತ್ಯವೆಸಗಿದ್ದಂತ ಕೀಚಕರಿಗೆ ಪೊಲೀಸರು ಡ್ರಿಲ್ ಮಾಡ್ತಿದ್ದಾರೆ.
ಹೈದರಾಬಾದ್ನ ದಿಶಾ ಹಾಗೂ ಉನ್ನಾವೋ ದುರ್ಘಟನೆ ಬೆನ್ನಲ್ಲೇ ದೇಶಾದ್ಯಂತ ಜನಾಂದೋಲನ ಜೋರಾಗಿದೆ. ಆದರೆ ರಾಜಧಾನಿ ಬೆಂಗಳೂರಲ್ಲೇ ಬಿಎಂಟಿಸಿಯ ಮಹಿಳಾ ಕಂಡಕ್ಟರ್ ಮೇಲೆ ಆಸಿಡ್ ದಾಳಿ ನಡೆದಿದೆ. ಹಾವನೂರು ಬಡಾವಣೆಯಲ್ಲಿ ವಾಸವಾಗಿದ್ದ ಇಂದಿರಾಬಾಯಿ ಮೇಲೆ ಆರ್ಆರ್ ನಗರ ಡಿಪೋದ ಬಿಎಂಟಿಸಿ ನೌಕರ ಅರುಣ್ ನಾಯ್ಡು ಆಸಿಡ್ ಎರಚಿದ್ದಾನೆ. ಇನ್ನೊಂದು ವಿಷಯ ಏನಂದ್ರೆ ಅರುಣ್ ಇಂದಿರಾಬಾಯಿಯ ತಂಗಿಯ ಗಂಡ. ಘಟನೆ ಬೆನ್ನಲ್ಲೇ ಪೊಲೀಸರು ಅರುಣ್ನನ್ನ ಬಂಧಿಸಿದ್ದಾರೆ. ವೈಯಕ್ತಿಕ ಕಾರಣಗಳಿಂದ ಅರುಣ್ ಆಸಿಡ್ ಎರಚಿದ್ದಾನೆ ಎನ್ನಲಾಗಿದೆ.
ನಮ್ಮ 9ನೇ ಘಟಕದಲ್ಲಿ ಪೀಣ್ಯ ಕೆಲಸ ಮಾಡಿರುವಂಥ ನಿರ್ವಾಹಕಿಯವರು ಇಂದಿರಾಬಾಯಿ ಅಂತ, ಅವ್ರ ಮೇಲೆ ಯಾರೋ ಆ್ಯಸಿಡ್ ಹಾಕಿದ್ದಾರೆ ಅಂತ ಸುದ್ದಿ ಬಂತು. ಒಂದು ನಮಗೆ ಗೊತ್ತಾಗಿದ್ದೇನೆ, ಅದು ಡಿಪಾರ್ಟ್ಮೆಂಟ್ಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ಅವರ ಫ್ಯಾಮಿಲಿಯಲ್ಲಿ ಅಥವಾ ಯಾವುದೋ ಸ್ನೇಹದಲ್ಲಿ ಏನೊಂದು ಫ್ಯೂಡ್ ಆಗಿ ಅವ ಯಾರೋ ಆ್ಯಸಿಡ್ ಹಾಕಿದ್ದಾನೆ, ಯಾರೋ ಒಂದಿಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ.
ಬಿಎಂಟಿಸಿ ಅಧ್ಯಕ್ಷ ನಂದೀಶ್ ರೆಡ್ಡಿ ಆಸ್ಪತ್ರೆಗೆ ಭೇಟಿ ನೀಡಿ ಇಂದಿರಾ ಅವರ ಆರೋಗ್ಯ ವಿಚಾರಿಸಿದ್ರು. ವೈದ್ಯಕೀಯ ವೆಚ್ಚ ಭರಿಸುವ ಭರವಸೆ ನೀಡಿದ್ರು.
ಯಾರೇ ಆಗಿರಲಿ ಇದರ ಬಗ್ಗೆ ನಿರ್ದಾಕ್ಷಿಣ್ಯವಾದಂಥ ಕ್ರಮ ತಗೊಳ್ಳೋದಕ್ಕೆ ಈಗಾಗಲೇ ಬೆಳಗ್ಗೆ ನಮ್ಮ MD ಅವರು ಬಂದು ಅದರ ಬಗ್ಗೆ ತಿಳಿಸಿ ಹೋಗಿದ್ದಾರೆ. ಸಂಪೂರ್ಣವಾಗಿ ಅವರ ಆಸ್ಪತ್ರೆದೇನು ಖರ್ಚಿದೆಯೋ ಆ ಸಂಪೂರ್ಣ ವೆಚ್ಚ ನಮ್ಮ BMTC ಸಂಸ್ಥೆಯಿಂದ ನಾವು ಕೊಡ್ತಿದ್ದೇವೆ.
ಈ ಘಟನೆಯಿಂದ ಬಿಎಂಟಿಸಿ ನೌಕರರು, ಅದರಲ್ಲೂ ಮಹಿಳೆಯರು ಆಘಾತಗೊಂಡಿದ್ದಾರೆ. ಮಹಿಳಾ ಸಿಬ್ಬಂದಿಗೆ ರಕ್ಷಣೆ ಬೇಕೆಂಬ ಒತ್ತಾಯ ಕೇಳಿಬಂದಿದೆ.
ಏನು ಆಸಿಡ್ ದಾಳಿ ಆದರೆ ಆ ವಿಕೃತ ಎಷ್ಟು ಕೆಟ್ಟದಾಗಿರುತ್ತೆ ಅಂದರೆ ಭಾಳ ಖಂಡನೀಯ. ಈಗ ಸಾಮಾನ್ಯವಾಗಿ ನಮಗೆ ಕೂಡ ಇಷ್ಟು ಆಕ್ರೋಶ ಆಗ್ತಾ ಇದೆ, ಇಷ್ಟು ಮಾನಸಿಕ ಜರ್ಜರಿತ ಆಗಿದ್ದೀವಿ ಅಂದರೆ ಆಸಿಡ್ ಹಾಕ್ಸ್ಕೊಳ್ಳೋಂಥ ಮಹಿಳೆಗೆ ಎಷ್ಟು ಜರ್ಜರಿತ ಆಗಿರ್ತಾರೆ, ಅವ್ರಿಗೆ ಎಷ್ಟು ಮಾನಸಿಕ ಹಿಂಸೆ ಆಗ್ತಾ ಇರ್ತದೆ, ಇದು ಭಾಳ ಖಂಡನೀಯ.
ಈ ಆಸಿಡ್ ದಾಳಿಯಿಂದ ಮಹಿಳಾ ಸಿಬ್ಬಂದಿ ಆತಂಕಕ್ಕೀಡಾಗಿದ್ದಾರೆ. ಮಹಿಳಾ ನೌಕರರಿಗೆ ಇನ್ನಷ್ಟು ಭದ್ರತೆ ನೀಡಬೇಕಿದೆ. Thomas Pushparaj, News18 Kannada, Bengaluru.
Tungabhadra ಜಲಾಶಯವಿದ್ರು ಬಳ್ಳಾರಿ ಜನತೆಗೆ ಕುಡಿಯುವ ನೀರಿನ ತಾಪತ್ರಯ ತಪ್ಪಿಲ್ಲ. 24/7 ಕುಡಿಯುವ ನೀರಿನ ಯೋಜನೆ ಆರಂಭವಾಗಿ 4 ವರ್ಷವಾದರೂ ಕಾಮಗಾರಿ ಇನ್ನೂ ಮುಗ್ದಿಲ್ಲ. ಯೋಜನೆ ಮುಗಿಸುವಂತ ಲಕ್ಷಣಗಳು ಕೂಡ ಕಾಣ್ತಿಲ್ಲ. ಇದರಿಂದ ಬೇಸತ್ತಂತ ಶಾಸಕರು ಯೋಜನೆ ಕೈಗೆತ್ತಿಕೊಂಡ SPML ಕಂಪನಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಲಿಕ್ಕೆ ಶಿಫಾರಸನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ಬಳ್ಳಾರಿ ಜಿಲ್ಲೆ ಜನರ ಮಹತ್ವಾಕಾಂಕ್ಷಿ ಯೋಜನೆ ಹಳ್ಳ ಹಿಡಿದಿದೆ. ನಗರಕ್ಕೆ ದಿನದ 24 ಗಂಟೆ ಕುಡಿಯುವ ನೀರು ಕೊಡಬೇಕು ಅನ್ನೋದು ಬಹು ವರ್ಷಗಳ ಕನಸು. 2009-2010 ಸಾಲಿನಲ್ಲಿ ಸುಮಾರು 100 ಕೋಟಿ ಮೊತ್ತದ ಯೋಜನೆ ಮಂಜೂರು ಆಗಿತ್ತು. ಕಾಮಗಾರಿ ಕೂಡ ಆರಂಭಿಸಲಾಗಿತ್ತು. ನಿಯಮದ ಪ್ರಕಾರ 2017ರಲ್ಲೇ ಕಾಮಗಾರಿ ಮುಗಿಯಬೇಕಿತ್ತು. ಆದರೆ ಅರೆಬರೆ ಕಾಮಗಾರಿ ನಡೆಸಿ ಕೋಟಿ ಕೋಟಿ ಹಣ ಪಡೆದು ಎಸ್ಪಿಎಂಎಲ್ ಕಂಪನಿ ಅರ್ಧಕ್ಕೆ ಕಾಮಗಾರಿ ಕೈಬಿಟ್ಟಿದೆ. ಹೀಗಾಗಿ ಶಾಸಕ ಸೋಮಶೇಖರ್ ರೆಡ್ಡಿ ಈ ಗುತ್ತಿಗೆ ಕಂಪನಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಲು ಆಗ್ರಹಿಸಿದೆ.
24x7 ಮೊನ್ನೆ ಸೀರಿಯಸ್ ಆಗಿ KWC MD Charulata madam ನಾನು ಮಾತಾಡಿದ್ದೀನಿ. ಮೇಡಮ್, ಈಗ ಮಾಡ್ತಾ ಇರೋ ಕಾಂಟ್ರಾಕ್ಟರ್ನ ಕ್ಯಾನ್ಸಲ್ ಅನ್ನ ಮಾಡ್ರಿ, ಬ್ಲಾಕ್ ಲಿಸ್ಟ್ ಅನ್ನ ಮಾಡ್ರಿ, ಅವರಿಂದ ಬ್ಯಾಂಕ್ ಗ್ಯಾರಂಟಿ ಅದರಿಂದ ರಿಕವರಿ ಮಾಡ್ಕೊಂಡು ಅಮೌಂಟು KWSಗೆ ಕೊಟ್ಬಿಟ್ರೆ ಈ ಸೆಕೆಂಡ್ ಫೇಸ್ ಹೆಂಗೆ KWS ಕೊಡ್ತೀವಿ ಅಂತೇಳಿ ಅನ್ಕೊಂಡಿದೀವಿ. ಮತ್ತೆ ಆ SPML ಕಂಪನಿಗೆ ಏನು ಕೊಟ್ಟಿದ್ದಾರೋ, ಎಲ್ಲೆಲ್ಲಿ ನಗರಗಳಿಗೆ ಕೊಟ್ಟಿದ್ದಾರೋ ಆ ವರ್ಕ್ ಇನ್ನೂ ಆಗೇ ಇಲ್ಲ, ಅವರು ಮಾಡ್ತಾ ಇಲ್ಲ.
ಬಳ್ಳಾರಿ ನಗರದಲ್ಲಿ ಯೋಜನೆ ಆರಂಭವಾದಾಗ ಒಟ್ಟು 28 ಝೋನ್ಗಳಿದ್ದವು. 5 ಝೋನ್ನಲ್ಲಿ ಮಾತ್ರ ಕಾಮಗಾರಿ ಬಹುತೇಕ ಆಗಿದೆ. ಆದ್ರೆ ಎಸ್ಪಿಎಂಎಲ್ 15 ಝೋನ್ಗಳಲ್ಲಿ ಕಾಮಗಾರಿಯಾಗಿದೆ ಅಂತ ಹೇಳ್ತಿದೆ. ಇನ್ನ ಯೋಜನೆಗೆ ಒಟ್ಟು 65 ಕೋಟಿ ನಿಗದಿಪಡಿಸಲಾಗಿತ್ತು. ಈಗಾಗಲೇ ಎಸ್ಪಿಎಂಎಲ್ ಕಂಪನಿಗೆ 46.24 ಕೋಟಿ ಹಣ ಬಿಡುಗಡೆಯಾಗಿದೆ. ಕುಡಿಯುವ ನೀರಿನ ಮಹತ್ವಾಕಾಂಕ್ಷಿ ಯೋಜನೆ ಸಂಪೂರ್ಣವಾಗಿ ಹಳ್ಳ ಹಿಡಿಯುತ್ತಿದ್ದು, ಬೇಗನೆ ಕುಡಿಯುವ ನೀರಿನ ಯೋಜನೆ ಪೂರ್ಣಗೊಳಿಸಬೇಕು ಅಂತ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಎಸ್ಪಿಎಂಎಲ್ ಕಂಪನಿ ಈಗಾಗಲೇ ಅರ್ಧದಷ್ಟು ದುಡ್ಡು ತಿಂದು ಅಷ್ಟೋ ಇಷ್ಟೋ ಕೆಲಸ ಮಾಡಿ ಕೈ ತೊಳೆದುಕೊಂಡು ಬಿಟ್ಟಿದೆ. ಈ ಬಗ್ಗೆ ತನಿಖೆಯಾಗಬೇಕು, ಕಂಪನಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಕಾಮಗಾರಿ ಪೂರ್ಣಗೊಳಿಸಬೇಕು ಎಂದು ಬಳ್ಳಾರಿ ಜನತೆ ಆಗ್ರಹಿಸಿದ್ದಾರೆ. Sharanu Hampi, News18 Kannada, Ballari.
ಆ ಊರಿನಲ್ಲಿ ನಡೆದಂತ ಆ ಘಟನೆಗೆ ಸಾಕ್ಷಿ ಹೇಳಲಿಕ್ಕೆ ಜನ ಇಂದಿಗೂ ಕೂಡ ಬಿಚ್ಚುತ್ತಾ ಇದ್ದಾರೆ. ಸಾಕ್ಷಿ ಹೇಳಲಿಕ್ಕೆ ಹೋದ್ರೆ ಆ ವ್ಯಕ್ತಿಗೆ ಆದ ಸ್ಥಿತಿಯೇ ನಮಗೂ ಬರುತ್ತೆ ಅಂತ ಆತಂಕದಲ್ಲಿದ್ದಾರೆ. ದ್ವೇಷದ ಕಿಚ್ಚಿಗೆ ಬೂದಿ ಮುಚ್ಚಿದ ಕೆಂಡದಂತಿದೆ ಆ ಊರು. ಏನಿದು ಸ್ಟೋರಿ ಅಂತ ಈ ರಿಪೋರ್ಟ್ ನೋಡಿ ಗೊತ್ತಾಗುತ್ತೆ.
ಹೀಗೆ ಒಂದು ಕಡೆ ಗ್ರಾಮದಲ್ಲಿ ಸಭೆ ನಡೆಸ್ತಾ ಇರೋ ಪೊಲೀಸರು, ಮತ್ತೊಂದು ಕಡೆ ಗ್ರಾಮದಲ್ಲಿ ಬೀಡು ಬಿಟ್ಟಿರುವ ಪೊಲೀಸ್ ತುಕಡಿ. ಘಟನೆಗೆ ಸಾಕ್ಷಿಯಾಗಿ ಇನ್ನೂ ಹಾಗೆ ಉಳಿದಿರುವ ಕುಸಿದ ಮನೆಯ ಗೋಡೆ, ಒಡೆದು ಹಾಕಿರೋ ಕಿಟಕಿ ಗಾಜು, ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವ ಮನೆಯ ಸಾಮಗ್ರಿ, ಈ ಎಲ್ಲಾ ದೃಶ್ಯ ಕಂಡು ಬಂದಿದ್ದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ತೊಪ್ಪನಹಳ್ಳಿ ಗ್ರಾಮದಲ್ಲಿ. ಈ ಗ್ರಾಮದಲ್ಲಿ 2016ರಲ್ಲಿ ಕುಡಿಯುವ ನೀರಿನ ವಿಚಾರವಾಗಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಘರ್ಷಣೆ ನಡೆದು ನಂದೀಶ್ ಮತ್ತು ಮುತ್ತು ಎಂಬ ಇಬ್ಬರು ಜೆಡಿಎಸ್ ಕಾರ್ಯಕರ್ತರ ಕೊಲೆಯಾಗಿತ್ತು. ಈ ಕೊಲೆಗೆ ಸಾಕ್ಷಿಯಾಗಿದ್ದ ಅದೇ ಗ್ರಾಮದ ಪ್ರಕಾಶ್ ಎಂಬಾತ ಕೂಡ ಮದ್ದೂರಿನಲ್ಲಿ ಬರ್ಬರವಾಗಿ ಹತ್ಯೆಯಾಗಿದ್ದ. ಈ ಘಟನೆಯಿಂದ ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ ಉಂಟಾಗಿತ್ತು. ಜೋಡಿ ಕೊಲೆಗೆ ಸಾಕ್ಷಿಯಾಗಿದ್ದ ಪ್ರಕಾಶ್ ಕೂಡ ಕೊಲೆಯಾದ ಬಳಿಕ ಇಡೀ ಊರಿನ ಜನರಿಗೆ ಜೀವ ಭಯ ಕಾಡ್ತಿದೆ. ಈ ಊರಲ್ಲಿ ಪೊಲೀಸ್ ಭದ್ರತೆ ಇಂದಿಗೂ ಮುಂದುವರೆದಿದೆ. 2 ವರ್ಷ ಕಳೆದ್ರೂ ಗ್ರಾಮದಲ್ಲಿ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ.
ಮೂರಲ್ಲಿ ಆಗೊಂದು ಎರಡಾಗಿದ್ದು ಜೋಡಿ ಕೊಲೆ ಆಗಿತ್ತು. ಈಗ ಪ್ರಕಾಶ್ ಒಂದಾಯಿತು. ಅಲ್ಲಿ ದೇವಸ್ಥಾನ ಒಂದು ಕಳ್ತನ ಮಾಡೋಕೆ ಬಂದು ಅಲ್ಲೊಬ್ರು ಹೋದರು.
ಹ್ಮ್ ಹ್ಮ್ ಅಂದ್ರೆ ಊರಲ್ಲಿ ಇನ್ನೂ ಭಯ ಒಂದ್ ರೀತಿ ಹಂಗೆ ಇದೆ.
ಬೋದ್ ಮರಸು ಕೇಳ್ದಂಗೆ ಇದೆ, ಏನು ಮಾಡೋಕ್ಕಾಯ್ತಾ ಇಲ್ಲ. ಭಯ ಇದ್ದೇ ಇದೆ. ಪಾಪ ಇವ್ರು ಏನು ಮಾಡೋರು ಪೊಲೀಸರು?
ಹ್ಮ್
ನಾವು ಮಠಕ್ಕೆ ಬುದ್ಧಿ ಕಲಿತವ್ರಿಗೆ ಇವ್ರು ಏನು ಮಾಡೋರು?
ಹಿಂದೆ ಒಂದು ಎರಡು ಡಬಲ್ ಕೊಲೆ ಆಗಿದ್ದು, ಆ ಕೇಸಲ್ಲಿ ಅದು 22 ಜನ ಸೇರಿಸಿದ್ರು, ಇಬ್ಬರು ಬೇಲ್ ಸಿಕ್ಕಲಿಲ್ಲ.
ಹ್ಮ್ ಹ್ಮ್
ಇನ್ನೂ ಬಾಕಿಯವರೆಲ್ಲ ಊರಲ್ಲಿ ಅವ್ರೆ. ಅದರಲ್ಲಿ ಅದೇ ಕೇಸಲ್ಲಿ 4 ಜನ ಎರಡನೇ ಕೇಸ್ ಸೇರವ್ರೆ.
ಹ್ಮ್
ಈಗ ಮರ್ಡರ್ ಆಯ್ತವೆ, ಅದಾಯ್ತವೆ, ಅದಾಯ್ತವೆ, ಜನ ಪೊಲೀಸ್ ಹಾಕವ್ರೆ ಅಷ್ಟೇ ಹೇಳ್ತಾರೆ.
ಹ್ಮ್ ಹೌದು.
2 ವರ್ಷ ಆಯ್ತು ಸರ್. ಈಗ ನಮಗೇನು ಭಯ ಇಲ್ಲ, ಈಗ ಅವ್ರವ್ರಿಗೆ ಭಯ ಉಟ್ಕೊಳೋದು ಅಷ್ಟೇ ಹೇಳ್ತಾರೆ.
ಹ್ಮ್ ಹ್ಮ್ ಅದರಿಂದ ಹ್ಮ್.
ಪೊಲೀಸ್ ಅಲ್ಲಿಂದ ಇಲ್ಲೇ ಹಾಕೋರು ಅಷ್ಟೇ ಹೇಳ್ತಾರೆ.
ಸಾಕ್ಷಿ ಹೇಳಲು ಸಿದ್ಧರಾದವರಿಗೆ ಜೈಲಿನಿಂದ ಕೊಲೆ ಬೆದರಿಕೆಗಳು ಬರ್ತಿವೆಯಂತೆ. ಸ್ವತಃ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಊರಿಗೆ ಬಂದು ಸಾಕ್ಷಿ ಹೇಳುವಂತೆ ಧೈರ್ಯ ತುಂಬುವ ಕೆಲಸ ಮಾಡ್ತಿದ್ರು. ಯಾರೂ ಸಾಕ್ಷಿ ಹೇಳೋಕೆ ಮುಂದೆ ಬರ್ತಿಲ್ಲ.
ಕಳೆದ 2 ವರ್ಷಗಳಲ್ಲಿ ತೊಪ್ಪನಹಳ್ಳಿ ಗ್ರಾಮದಲ್ಲಿ 2 ಕೊಲೆ ಪ್ರಕರಣಗಳು ದಾಖಲಾಗಿದ್ವು. ಆಗಿನಿಂದ ಕೂಡ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ತೊಪ್ಪನಹಳ್ಳಿ ಗ್ರಾಮದಲ್ಲಿ ಸೂಕ್ತವಾಗಿರ್ತಕ್ಕಂಥ ಪೊಲೀಸ್ ಭದ್ರತೆಯನ್ನು ನಾವು ಒದಗಿಸಿದ್ದೀವಿ. ಈ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ಈ ದಿವಸ ಭೇಟಿ ಕೊಟ್ಟು ಒಂದು ಗ್ರಾಮ ಸಭೆಯನ್ನು ಏರ್ಪಡಿಸಿ ಗ್ರಾಮಸ್ಥರ ಕುಂದು ಕೊರತೆಗಳೇನಿದ್ದಾವೆ ಮತ್ತು ಅವರ ಅಹವಾಲುಗಳೇನಿದ್ದಾವೆ ಅದನ್ನು ವಿಚಾರ ಮಾಡಿದ್ದೀವಿ. ಮತ್ತು ಊರಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ನೆಲೆಸೋದಕ್ಕೆ ಏನು ಬೇಕು ಅದಕ್ಕೆ ಬೇಕಾಗಿರ್ತಕ್ಕಂಥ ಉಪಕ್ರಮಗಳನ್ನು ಕೂಡ ನಾವು ಕೈಗೊಂಡಿದ್ದೀವಿ.
ಒಟ್ನಲ್ಲಿ ಮದ್ದೂರು ತಾಲೂಕಿನ ತೊಪ್ಪನಹಳ್ಳಿ ಗ್ರಾಮದಲ್ಲಿ ಪರಿಸ್ಥಿತಿ ಇಂದಿಗೂ ಬೂದಿ ಮುಚ್ಚಿದ ಕೆಂಡದಂತಿದೆ. ಕ್ಯಾಮರಾಮನ್ ಮಧು ಜೊತೆ ರಾಘವೇಂದ್ರ ಗಂಜಾಂ, News18 Kannada, Mandya.
ಮಲೆನಾಡಿನ ಜೀವನದಿ ತುಂಗೆಗೆ ಆರತಿ ಬೆಳಗುವ ಸಂಭ್ರಮ. ನವಾಮಿ ತುಂಗೆ ಎಂದು ನಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ನದಿಯಲ್ಲಿ ತೆಪ್ಪೋತ್ಸವ ನಡೆಸಿ ಆರತಿ ಬೆಳಗ್ಗೆ ವಿಶೇಷ ಪೂಜೆಯನ್ನ ನೆರವೇರಿಸಿದರು. RSS ಸರ ಸಂಚಾಲಕ ಮೋಹನ್ ಭಾಗವತ್ ಕೂಡ ಪೂಜೆಯಲ್ಲಿ ಭಾಗವಹಿಸಿದ್ರು.
ಶಿವಮೊಗ್ಗದ ಸಂಸ್ಕೃತ ಗ್ರಾಮ ಎಂದೇ ಕರೆಸಿಕೊಳ್ಳುವ ಮತ್ತೂರಿನಲ್ಲಿ ವಾಸ್ತವ್ಯ ಹೂಡಿರೋ ಮೋಹನ್ ಭಾಗವತ್ ವಿಶೇಷ ಹೋಮ ಹವನದಲ್ಲಿ ಪಾಲ್ಗೊಂಡಿದ್ರು. ಸಂಜೆ ರಾಮತಾರಕ ಯಜ್ಞದ ಪೂರ್ಣಾಹುತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ತುಂಗಾ ನದಿಯ ಮಧ್ಯದಲ್ಲಿ ನಿರ್ಮಾಣ ಮಾಡಲಾಗಿದ್ದ ವಿಶೇಷ ವೇದಿಕೆಯಲ್ಲಿ ನಿಂತು ಸೀತಾರಾಮಾಂಜನೇಯರಿಗೆ ಮತ್ತು ತುಂಗೆಗೆ ಆರತಿ ಬೆಳಗಿ ವಿಶೇಷ ಪೂಜೆ ನೆರವೇರಿಸಿದ್ರು. ಈ ವೇಳೆ ಮಾತನಾಡಿದ ಅವರು, ದೇಶದಲ್ಲಿ ಏಕತೆಯನ್ನ ಸಾಧಿಸುವ ನಿಟ್ಟಿನಲ್ಲಿ ಹಿಂದೂ ಸಂಘಟನೆ ಕಾರ್ಯೋನ್ಮುಖವಾಗಿದೆ ಎಂದರು.
अपने देश में हम सर्वत्र इसी प्रकार आत्मीयता की दृष्टि से सबको देख सके, सबके साथ बोल सके, सबके साथ रह सके, ऐसा वातावरण उत्पन्न करना है। इसी को हम लोग हिंदू समाज का संगठन कहते हैं।
ತುಂಗೆಗೆ ಆರತಿ ಬೆಳಗಲು ಮತ್ತೂರು ಮತ್ತು ಹೊಸಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳ ಜನರು ಆಗಮಿಸಿದ್ರು. ನಮಾಮಿ ತುಂಗೆ ಕಾರ್ಯಕ್ರಮದ ಮೂಲಕ ಆದಷ್ಟು ಬೇಗನೆ ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣವಾಗಲಿ ಅಂತ ದೇವರಲ್ಲಿ ಭಕ್ತರು ಪ್ರಾರ್ಥಿಸಿದ್ರು.
ಅಯೋಧ್ಯೆ ತೀರ್ಪು ಬಂದಾಗ ರಾಮನಿಗೆ ತೆಪ್ಪೋತ್ಸವ ಮಾಡಬೇಕು ಅಂದ್ಕೊಂಡಿದ್ವಿ. ಹಾಗಾಗಿ ಇಲ್ಲಿ ತುಂಗೆ ನದಿಲಿ ರಾಮನಿಗೆ ತೆಪ್ಪೋತ್ಸವ ಮಾಡಿ ಮತ್ತೆ ತುಂಗಾ ಆರತಿ ಮಾಡಿದ್ವಿ, ಮತ್ತೆ ದೀಪೋತ್ಸವ ಥರ ದೀಪ ಹಚ್ಚಿದ್ವಿ ಎಲ್ಲ ಕಡೆ. ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ.
ಅಯೋಧ್ಯೆಯಲ್ಲಿ ರಾಮನಿಗೆ ರಾಮ ಮಂದಿರವನ್ನು ಕಟ್ಟಬೇಕು ಅಂತ ಹೇಳಿ ತೀರ್ಪು ಹೊರಬಂದಿದೆ. ಆ ಸಂದರ್ಭದಲ್ಲಿ ಅವರು ಬಂದಾಗ ಅವರಿಗೊಂದು ಆಶೀರ್ವಚನವನ್ನು ಮಾಡಬೇಕು, ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಶ್ರೀರಾಮಚಂದ್ರನಿಗೆ ನಾವು ತುಂಗಾ ನದಿಯಲ್ಲಿ ತೆಪ್ಪೋತ್ಸವವನ್ನು ಮಾಡಿದ್ವಿ. ಸುತ್ತಮುತ್ತಲಿನ ಹಳ್ಳಿಗಳಿಂದ, ಶಿವಮೊಗ್ಗದಿಂದ ಅನೇಕರು ಇದರಲ್ಲಿ ಭಾಗವಹಿಸಿದರು. ಎಲ್ಲರೂ ಕೂಡ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ.
ಒಟ್ಟಾರೆ ಮತ್ತೂರಿನಲ್ಲಿ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿತ್ತು. ಮೋಹನ್ ಭಾಗವತ್ ಉಪಸ್ಥಿತಿ ಸ್ಥಳೀಯರಲ್ಲಿ ಇನ್ನಷ್ಟು ಉತ್ಸಾಹ ತಂದಿತ್ತು. Nagaraj HR, News18 Kannada, Shivamogga.
ಇದು ಇವತ್ತಿನ ಬ್ರೇಕ್ಫಾಸ್ಟ್ ನ್ಯೂಸ್. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.